Agni, forever on fire.
ಹೊಸ ವರ್ಷದ ಸಂಭ್ರಮಾಚರಣೆಗೆ ಕೌಂಟ್ಡೌನ್ ಶುರುವಾಗಿದೆ. ರಾಜ್ಯಾದ್ಯಂತ ಹೊಸ ವರ್ಷದ ಸ್ವಾಗತಕ್ಕೆ ಭಾರೀ ಸಿದ್ಧತೆಗಳು ನಡೀತಾ ಇದೆ. ರಾಜ್ಯದ ಜನ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಾಯ್ ಬಾಯ್ ಹೇಳಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹಾಯ್ ಹೇಳೋಕ್ಕೆ ಎಲ್ಲರೂ ಕೂಡ ಈಗ ತುದಿಗಾಲಲ್ಲಿ ವೇಟ್ ಮಾಡ್ತಾ ಇದ್ದಾರೆ. ಇನ್ನು ಬೆಂಗಳೂರಲ್ಲೂ ಕೂಡ ಎಲ್ಲ ರೀತಿಯಾದಂಥ ತಯಾರಿಗಳು ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತೈದನ welcome ಮಾಡಲಿಕ್ಕೆ ಎಂ ಜಿ ರಸ್ತೆ, brigade road ಸೇರಿ ಹಲವೆಡೆ ಪೊಲೀಸ್ ಬಂದೋಬಸ್ತನ್ನು ಕೈಗೊಳ್ಳಲಾಗಿದೆ. ಈ ಬಾರಿ ಮಹಿಳೆಯರ ಸುರಕ್ಷತೆಗೆ ವಿಶೇಷವಾಗಿ ಆದ್ಯತೆಯನ್ನು ಕೊಟ್ಟಿದೆ ಸರ್ಕಾರ. ಯಾವುದೇ ಅನಾಹುತಗಳಾಗಬಾರ್ದು ಅಂತ ಸುರಕ್ಷಾ ಕ್ಯಾಬ್ ಸರ್ವಿಸ್ ಮೂಲಕ ಮನೆಗೆ ಕಳಿಸೋಕೆ ವ್ಯವಸ್ಥೆ ಮಾಡಿದ್ದಾರೆ. ಸುರಕ್ಷಾ ಕ್ಯಾಬ್ ಇರುತ್ತೆ. ಹತ್ತು ಲಕ್ಷ ಜನ ಸೇರುವಂಥ ಸಾಧ್ಯತೆ ಇದೆ ಸೆಲೆಬ್ರೇಷನ್ನಲ್ಲಿ. ನೋಡಿ, ಈಗ ಎಲ್ರಿಗೂ ಕುಡಿದು ತೂರಾಡೋರ್ಗೂ ವ್ಯವಸ್ಥೆ ಮಾಡಿದ್ದಾರೆ. ಕುಡಿದು ಬೀಳುವಂಥವ್ರಿಗೆ ಮನೆ ಕಳಿಸುವಂಥ ವ್ಯವಸ್ಥೆ, ಅಥವಾ ಅಲ್ಲಿ ಏನಾದರೂ ಮಹಿಳೆಯರ ಮೇಲೆ ಯಾರಾದರೂ ದೌರ್ಜನ್ಯ ಮಾಡಲಿಕ್ಕೆ ಬಂದರು ಅಥವಾ ಮಿಸ್ಬಿಹೇವಿಯರ್ ಮಾಡಿದರು ಅಂಥವರ ವಿರುದ್ಧ ಸ್ಪಾಟಲ್ಲೇ ಕಠಿಣ ಕ್ರಮ ಆಗುತ್ತೆ. ಮಹಿಳೆಯರಿಗೆ ವಿಶೇಷವಾದಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಮೆಟ್ರೋದಲ್ಲಿ ಹೋಗಬೇಕಾದ್ರೆ ನೀವು ಪ್ರತಿಯೊಂದು ಬೋಗಿಲೂ ಅಲ್ಲಿ ಲೇಡೀಸ್ ಸಿಬ್ಬಂದಿ ಇರ್ತಾರೆ, ಬಿ ಎಮ್ ಟಿ ಸಿಲಿ ಇರ್ತಾರೆ. ಅಂದರೆ ಅಲ್ಲಿ ಬಸ್ ಸ್ಟಾಪ್ಗಳಲ್ಲಿ ನಿಮಗೇನಾದರೂ ತೊಂದರೆ ಆಯಿತು ಅಂತ ಹೇಳಿದ್ರೆ ಯಾರ್ದಾದ್ರ ಕಡೆಯಿಂದ ನೀವು ನೇರವಾಗಿ ಆ ಸಿಬ್ಬಂದಿಯನ್ನು ಭೇಟಿ ಮಾಡಬಹುದು. ಜೊತೆಗೆ ಎಮ್ ಜಿ ರೋಡಲ್ಲಿ, brigade road ನಲ್ಲಿ ಏನಾದರೂ ಪಾರ್ಟಿ ಓವರ್ ನೈಟ್ ಆಯಿತು ಅಂತ ಹೇಳಿದ್ರೆ ನಿಮ್ಗೆ ಹೋಗೋಕೆ ವ್ಯವಸ್ಥೆ ಇಲ್ಲದೇ ಇದ್ದರೆ ಅಥವಾ ನಿಮಗೆ ಭಯ ಇದ್ದರೆ, ಅಲ್ಲಿ ನಿಮಗೆ ಕಂಫರ್ಟ್ ಆಗದೇ ಇದ್ದರೆ ವಾಪಸ್ ಮನೆಗೆ ಹೋಗ್ತೀವಿ ಅಂದರೆ ನಿಮಗೆ ಆರಾಮಾಗಿ ಪೊಲೀಸರು ಕಳಿಸ್ಕೊಡ್ತಾರೆ. ಎಲ್ಲ ರೀತಿಯಾದಂಥ ಸಕಲ ತಯಾರಿಗಳನ್ನು ಮಾಡ್ಕೊಂಡಿದ್ದಾರೆ. ಸುರಕ್ಷಾ ಕ್ಯಾಬ್ ಅಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೀವು ಒನ್ ಒನ್ ಟೂ ಕರೆ ಮಾಡಿ ಕಂಪ್ಲೀಟಾಗಿ ಮಾಹಿತಿನ ತೆಗೆದುಕೊಳ್ಬೋದು. ಅದು ಕಂಟ್ರೋಲ್ ರೂಮ್ಗೆ ಹೋಗುತ್ತೆ. ಅಲ್ಲಿ ಸಾವಿರಾರು ಪೊಲೀಸರು ನಿಯೋಜನೆಗೊಂಡಿರ್ತಾರೆ. ಯಾರು ಬೇಕಾದ ಹತ್ರನೂ ಕೂಡ ಹೋಗ್ಬೋದು. ನಿಮಗೆ ಭಯ ಕಾಡ್ತಿದೆ ಅಂದರೆ ಪೊಲೀಸರ ಸಹಾಯವನ್ನು ಕೂಡ ಪಡೆದುಕೊಳ್ಬಹುದು. ಕುಡಿದು ತೂರಾಡೋ ಹಾಗಿಲ್ಲ, ಯದ್ವಾ ತದ್ವಾ ಗಾಡಿ ಓಡಿಸೋ ಹಾಗಿಲ್ಲ, ಕಂಡು ಕಂಡವರು ಮೈ ಮೇಲೆ ಬೀಳೋ ಹಾಗಿಲ್ಲ, ಡ್ರಂಕ್ ಆ್ಯಂಡ್ ಡ್ರೈವ್ ಮಾಡೋ ಹಾಗಿಲ್ಲ. ಈ ಎಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು. ಸೆಲೆಬ್ರೇಷನ್ ಮಾಡಿ, ಎಂಜಾಯ್ ಮಾಡಿ, ಕುಣಿರಿ, ಕುಪ್ಪಳಿಸಿ, ಆದರೆ ಸಾರ್ವಜನಿಕರಿಗೆ ತೊಂದರೆ ಕೊಡೋ ಹಾಗಿಲ್ಲ. ಪೊಲೀಸರಿಗೆ ಇಲ್ಲಿ ವಾದ ಮಾಡೋ ಹಾಗಿಲ್ಲ. ಕಮಿಷನರ್ ದಯಾನಂದ್ ಅವರು ಕೂಡ ನಿನ್ನೆ ವಿಸಿಟ್ ಮಾಡಿದ್ದಾರೆ. ಎಲ್ಲ ತಯಾರಿ ಸಿದ್ಧತೆಗಳು ಹೇಗೆ ನಡೀತಾ ಇದೆ ಅಂಥೇಳಿ ವೀಕ್ಷಣೆ ಮಾಡಿದರು. C C T V check ಮಾಡಿದರು. ಪಬ್ಗಳಲ್ಲಿ ಏನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಅಂಥೇಳಿ. ಯಾಕಂದರೆ ಮಹಿಳೆಯರಿಗೆ ಸಂಬಂಧಪಟ್ಟಂಗೆ ಭಾಳ ಜಾಗೃತರಾಗಿರ್ಬೇಕಾಗತ್ತೆ. ಭಾಳ ಘಟನೆಗಳು ಬೆಂಗಳೂರಿನಲ್ಲಿ ನಡೆದಿದ್ದಾವೆ, ನಾವು ನೋಡಿದ್ದೀವಿ. ಈ ಕೋರಮಂಗಲ ಎಮ್ ಜಿ ರೋಡಲ್ಲಿ ಅನುಚಿತವಾಗಿ ವರ್ತನೆ ಮಾಡಿದಂಥ ಉದಾಹರಣೆಗಳು. ಯಾಕಂದರೆ ಉತ್ತರ ಭಾರತೀಯ ಮೂಲದ ಜಾಸ್ತಿ ಯುವಕ ಯುವತಿಯರು ಸೆಲೆಬ್ರೇಷನ್ಗೆ ಬರೋದ್ರಿಂದಾಗಿ ಅದು ಗೊತ್ತಾಗಲ್ಲ. ನಮ್ಮ ರಾಜ್ಯಕ್ಕೆ ಕೆಟ್ಟ ಹೆಸರು ತರ್ತಾರೆ. ಅಂದರೆ ಬೆಂಗಳೂರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಹೆಸರಿದೆ ಅಲ್ವಾ, ಹಾಗಾಗಿ ಯಾವುದೇ ಕಾರಣಕ್ಕೂ ಇಲ್ಲಿ ಅದಕ್ಕೆ ಆಸ್ಪದವನ್ನು ಕೊಡಬಾರ್ದು. ಹೆಣ್ಣು ಮಕ್ಕಳ ಜಾಗೃತಿ, ಹೆಣ್ಣು ಮಕ್ಕಳ ರಕ್ಷಣೆ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಪೊಲೀಸರು ಕೂಡ ಇದಕ್ಕೆ ಮೊದಲ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಸಾರ್ವಜನಿಕರು ಕೂಡ ಸಹಕಾರವನ್ನು ಕೊಡಬೇಕಾಗತ್ತೆ, ಪೊಲೀಸರ ಜೊತೆಗೆ ಕೈ ಜೋಡಿಸಬೇಕಾಗತ್ತೆ. ಅದರ ಜೊತೆಗೆ ಅಲ್ಲಿ ಏನೇ ಗಲಾಟೆಗಳಾದರೂ ಕೂಡ ಅಲ್ಲಿರುವಂತಹ ಸಿಬ್ಬಂದಿಯ ಗಮನಕ್ಕೆ ತರಬೇಕಾಗತ್ತೆ. ಒಂದು ಗಂಟೆಯವರೆಗೂ ಕೂಡ ನಿಮ್ಗೆ ಅವಕಾಶ ಇರುತ್ತೆ. ವಿಶೇಷವಾದಂತಹ ಸುರಕ್ಷಾ ಆ್ಯಪನ್ನು ಕೂಡ ಮಾಡಿದ್ದಾರೆ. ಹಾಗಾಗಿನೇ ಬಹಳ ಜಾಗೃತರಾಗಿ ಹೊಸ ವರ್ಷವನ್ನು ಸಂತೋಷದಿಂದ ಬರಮಾಡಿಕೊಳ್ಬೇಕು ಅಂತ ಪೊಲೀಸರು ಹೇಳಿದ್ದಾರೆ.
ವೈಡಾಗಿ ವೈಡಾಗಿ ಬನ್ನಿ, ವೈಡಾಗಿ ಬನ್ನಿ ಬ್ರೋ, ವೈಡಾಗಿ ಬನ್ನಿ.